ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology DSC 9 ಸಾಮಾಜಿಕ ಉದ್ಯಮಶೀಲತೆ ಅಂತಕ್ಕಂಥದ್ದು. ಅದರಲ್ಲಿ ಏನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಘಟಕ 1ರಲ್ಲಿ ನಾವು 1ನೇ ಅಧ್ಯಾಯ, 2ನೇ ಅಧ್ಯಾಯ, 3ನೇ ಅಧ್ಯಾಯ ನೋಡಿದೆವು. ಇವತ್ತೇನಂದ್ರೆ ಘಟಕ 2 ಅಧ್ಯಾಯ 4, 5, 6 ಇವುಗಳೇನಪ್ಪ ಅಂತಂದ್ರೆ 3 ಅಧ್ಯಾಯದಲ್ಲಿ 2 ಅಂಕ, 5 ಅಂಕ, 10 ಅಂಕದ ಪ್ರಶ್ನೆಗಳನ್ನು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೋಣ ಬನ್ನಿ. ಮೊದಲನೇದಾಗಿ 2 ಅಂಕದ ಪ್ರಶ್ನೆಗಳಲ್ಲಿ ಮೊದಲನೇದಾಗಿ ಸ್ವಸಹಾಯ ಗುಂಪುಗಳ ಯಾವುದೇ 2 ಚಟುವಟಿಕೆಗಳನ್ನು ಉಲ್ಲೇಖಿಸಿರಿ ಅಂತಕ್ಕಂಥದ್ದು. 2, ಸ್ವಸಹಾಯ ಸಂಘಗಳ ಹೊರಹೊಮ್ಮುವಿಕೆಗೆ ಕಾರಣವಾದ ಯಾವುದಾದರೂ 2 ಅಂಶಗಳನ್ನು ನೀಡಿ. ಇನ್ನು ಮೂರನೇದಾಗಿ ಸ್ವಸಹಾಯ ಗುಂಪುಗಳನ್ನು ವ್ಯಾಖ್ಯಾನಿಸಿರಿ. ನಾಲ್ಕನೇದಾಗಿ ಲಾಭದೋಷವಿಲ್ಲದ ಸಂಘಟನೆಗಳನ್ನು ವ್ಯಾಖ್ಯಾನಿಸಿರಿ. 5, ದೃಷ್ಟಿ ಹೇಳಿಕೆಗೆ ಒಂದು ಉದಾಹರಣೆಯನ್ನು ನೀಡಿರಿ. ಆರನೇದಾಗಿ ಒಪ್ಪಂದದ ಜ್ಞಾಪಕ ಪತ್ರ ಎಂಬುದನ್ನು ವ್ಯಾಖ್ಯಾನಿಸಿರಿ. ಇನ್ನು ಏಳನೇದಾಗಿ ಬೈ ಲಾ ಅಥವಾ ಉಪನಿಯಮಗಳನ್ನು ಎಂದರೇನು ಅಂತಕ್ಕಂಥ ಪ್ರಶ್ನೆ ಇದೆ. 7 ಪ್ರಶ್ನೆ ಏನಪ್ಪ ಅಂತಂದ್ರೆ 4, 5, 6 ಅಧ್ಯಾಯಗಳಲ್ಲಿ ಬರ್ತಕ್ಕಂಥ 2 ಅಂಕದ ಪ್ರಶ್ನೆಗಳು. ಇನ್ನು 5 ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ ಮೊದಲನೇದಾಗಿ ಸ್ವಸಹಾಯ ಗುಂಪುಗಳ 4 ಲಕ್ಷಣಗಳನ್ನು ವಿವರಿಸಿರಿ. 2, NPOಗಳ ಲಕ್ಷಣಗಳು ಯಾವುವು ಹಾಗೂ ಅವುಗಳನ್ನು ವಿವರಿಸಿರಿ. ಮೂರನೇದಾಗಿ NPOಗಳ ಸ್ಥಾಪನೆ ಒಳಗೊಂಡಿರುವ ಕಾನೂನು ಕಾರ್ಯವಿಧಾನಗಳು ಯಾವುವು ಅಂತಕ್ಕಂಥದ್ದು. ನಾಲ್ಕನೇದಾಗಿ ಭಾರತೀಯ ಕಂಪನಿಗಳ ಕಾಯಿದೆಯ ಮುಖ್ಯಾಂಶಗಳನ್ನು ನೀಡಿರಿ. 5, NPO ಮತ್ತು ಸಹ ಸರ್ಕಾರಿ ಸಂಘಟನೆಗಳಿಗೆ ಇರುವ ತೆರಿಗೆ ಪ್ರಯೋಜನಗಳು ಯಾವುವು ಹಾಗೂ ಅವುಗಳನ್ನು ವಿವರಿಸಿರಿ. ಆರನೇದಾಗಿ ಮೌಲ್ಯಗಳು NPOಗಳ ಚಟುವಟಿಕೆಗಳಿಗೆ ಮಾರ್ಗದರ್ಶನ ನೀಡುತ್ತದೆ ಎಂಬುದನ್ನು ಚರ್ಚಿಸಿರಿ. ಇನ್ನು ಏಳನೇದಾಗಿ ಒಪ್ಪಂದದ ಜ್ಞಾಪಕ ಪತ್ರದ ಮಹತ್ವದ ಬಗ್ಗೆ ಟಿಪ್ಪಣಿ ಬರೆಯಿರಿ. 9, ಸಂಕ್ಷಿಪ್ತವಾಗಿ ಬೈಲಾಗಳ ಪಾತ್ರವನ್ನು ವಿವರಿಸಿರಿ ಅಂತಕ್ಕಂಥ ಈ 9 5 ಅಂಕದ ಪ್ರಶ್ನೆಗಳಾಗಿರ್ತವೆ. ಇನ್ನು 10 ಅಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ ಮೊದಲನೇದಾಗಿ ಸ್ವಸಹಾಯ ಗುಂಪುಗಳ ಉದ್ದೇಶಗಳನ್ನು ಚರ್ಚಿಸಿರಿ. 2, ಲಾಭದೋಷವಿಲ್ಲದ ಸಂಘಟನೆಗಳ ಉದ್ದೇಶಗಳು ಯಾವುವು ಹಾಗೂ ವಿಶ್ಲೇಷಿಸಿರಿ.
3, ಭಾರತದಲ್ಲಿ ಅಂಗೀಕರಿಸಲಾದ ಸಂಘಗಳ ನೋಂದಣಿ ಕಾಯಿದೆ ಕುರಿತು ಟಿಪ್ಪಣಿ ಬರೆಯಿರಿ. 4, ಚಾರಿಟಬಲ್ ಎಂಡೋಮೆಂಟ್ ಆಕ್ಟ್ದ ಬಗ್ಗೆ ವಿವರಣೆ ನೀಡಿ. 5, ವಿದೇಶಿ ಕೊಡುಗೆ ಅಥವಾ ನಿಯಂತ್ರಣ ಕಾಯ್ದೆಯನ್ನು ವಿವರಿಸಿರಿ. 6, NPOಗಳಿಗೆ ಮಾರ್ಗದರ್ಶನ ವಿನಿಯೋಗದಲ್ಲಿ ಮಿಷನ್ ಮತ್ತು ವಿಷನ್ ಪಾತ್ರದ ಮೇಲೆ ಬೆಳಕು ಚೆಲ್ಲಿರಿ ಅಂತಕ್ಕಂಥದ್ದು. ಇನ್ನು ಏಳನೇದಾಗಿ ಒಪ್ಪಂದದ ಜ್ಞಾಪಕ ಪತ್ರದಲ್ಲಿನ ಮೂಲಾಂಶಗಳು ಮತ್ತು ಸ್ವರೂಪವನ್ನು ವಿವರಿಸಿರಿ ಅಂತಕ್ಕಂಥ ಈ ಒಂದು 10 ಅಂಕದ ಪ್ರಶ್ನೆಗಳಲ್ಲಿ ಕೇಳಲಾಗಿದೆ. ಇಷ್ಟು ಏನಪ್ಪ ಅಂತಂದ್ರೆ ಈ ಒಂದು ಸಾಮಾಜಿಕ ಉದ್ಯಮಶೀಲತೆ ಅಂದರೆ DSC 9 sociology DSC 9ರಲ್ಲಿ ಬರ್ತಕ್ಕಂತಹ ಎರಡನೇ ಘಟಕದಲ್ಲಿ ಇರ್ತಕ್ಕಂಥ 4ನೇ ಅಧ್ಯಾಯ, 5ನೇ ಅಧ್ಯಾಯ, 6ನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ 2 ಅಂಕದ ಪ್ರಶ್ನೆಗಳು, 5 ಅಂಕದ ಪ್ರಶ್ನೆಗಳು, 10 ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳಬಹುದು ಅಂತಕ್ಕಂಥದ್ದು ನಾವು ನೋಡಿದ್ದೇವೆ ಅಂತಕ್ಕಂಥದ್ದು. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಘಟಕ 3ರಲ್ಲಿ ಬರ್ತಕ್ಕಂಥ ಅಧ್ಯಾಯಗಳು ನೋಡೋಣ. ಧನ್ಯವಾದಗಳು.